सभा की कार्यवाही 2 बजे तक के लिए स्थगित की जाती है। सभा की कार्यवाही 2 बजे तक के लिए स्थगित की जाती है।
ದೇಶದ ಶಕ್ತಿ ಕೇಂದ್ರ ಸಂಸತ್ ಭವನದ ಮೇಲೆ ಆಗಂತುಕರು ನುಗ್ಗಿರುವಂಥದ್ದು ಇವತ್ತು ದೇಶಾದ್ಯಂತ ಒಂಥರ ಆತಂಕಕ್ಕೆ ಕಾರಣವಾಗಿದೆ. ದೇಶವನ್ನು ಪ್ರತಿನಿಧಿಸುವಂತಹ ಸಂಸದರಿರುವಂತಹ ಈ ಒಂದು ಸ್ಥಳದಲ್ಲಿ ಅತ್ಯಂತ ಹೆಚ್ಚಿನ ಭದ್ರತೆ ಇರುತ್ತೆ. ಆದರೂ ಕೂಡ ಇಬ್ಬರು ಆಗಂತುಕರು ಪ್ರೇಕ್ಷಕರ ಗ್ಯಾಲರಿಯಿಂದ ನೇರವಾಗಿ ಮಧ್ಯಾಹ್ನದ ವೇಳೆಗೆ ಕಲಾಪ ನಡೀತಾ ಇರುವಾಗಲೇ ಸೀದಾ ಸಂಸದರ ಸ್ಥಳಗಳಿಗೆ ನುಗ್ತಾರೆ, ಅಲ್ಲಿನ ಬೆಂಚಿನ ಮೇಲೆ ಹಾರ್ತಾರೆ, ಹಾಗೇನೆ ಸ್ಪೀಕರ್ ಕಡೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಘಟನೆಯಿಂದ ಇಡೀ ಸಂಸತ್ತೇ ಒಂಥರ ಅವಕ್ಕಾಗ್ಬಿಡುತ್ತೆ. rahul gandhi ಅಲ್ಲೇ ನಿಂತ್ಕೊಂಡು ಅಚ್ಚರಿಯಿಂದ ಒಂಥರ ಭಯದಿಂದ ಆತಂಕದಿಂದ ನೋಡ್ತಾ ಇರ್ತಾರೆ. ಇನ್ನು ನಮ್ಮ ಕೋಲಾರದ ಮುನಿಸ್ವಾಮಿ ಶಾಸಕರು ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾರೆ. ಹಾಗೆಯೇ ಡ್ಯಾನಿಶ್ ಅಲಿ ಕೂಡ ಅಲ್ಲೇ ಇರ್ತಾರೆ. ಇವರ ಅಕ್ಕಪಕ್ಕದಲ್ಲೇನೆ ಈ ಆಗಂತುಕರಿಬ್ಬರು ನುಗ್ತಾರೆ. ಇವ್ರು ಯಾರು ಅಂತ ಗೊತ್ತಾಗಲ್ಲ. ಜೊತೆಗೆ ಅವರ ಕೈಯಲ್ಲಿ ಸ್ಮೋಕ್ ಬಾಂಬ್ಗಳ ರೀತಿಯಲ್ಲಿ, ಅಂದರೆ ಕಲರ್ ಸ್ಮೋಕ್ ಬಾಂಬ್ಗಳಿರುತ್ತೆ ಕೈಯಲ್ಲಿ, ಅದನ್ನು ಹಿಡ್ಕೊಂಡು ಹಳದಿ ಏನು ಆ ಸ್ಮೋಕನ್ನು ಎಲ್ಲ ಕಡೆ ಪಸರಿಸ್ತಾ ಶುರು ಮಾಡ್ತಾರೆ. ಅಷ್ಟರಲ್ಲಾಗಲೇ ಅವರ ಓಡಾಟ ನೆಗೆದಾಟ ಶುರುವಾಗ್ತಿದ್ದಾಗೆ ಎಲ್ಲರೂ ಗಾಬರಿ ಆಗ್ತಾರೆ. ಒಂದಷ್ಟು ಜನ ಸಂಸದರು ಆ ಒಂದು ಸಂಸದರ ಹಾಲ್ನಿಂದ ಹೊರಗಡೆ ಓಡಿ ಹೋಗ್ತಾರೆ. ಆಗಲೇ ಮಾರ್ಷಲ್ಗಳು ಬಂದು ಇವರಿಬ್ಬರನ್ನು ಕೂಡ ಬಂಧಿಸ್ತಾರೆ. ಇದು ಇವತ್ತು ನಡೆದಿರುವಂಥ ಘಟನೆ. 22 ವರ್ಷಗಳ ಹಿಂದೆ ನಡೆದ ಲಷ್ಕರ್ ಎ ತೊಯ್ಬಾ, ಈ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ನಡೆಸಿದಂಥ ದಾಳಿಯ ಬಗೆಗೆ ಆ ಒಂದು ನೆನಪುಗಳನ್ನ ತರುತ್ತೆ. ಸರಿಯಾಗಿ ಜೈಷ್ ಎ ಮೊಹಮ್ಮದ್ ದಾಳಿ ನಡೆಸಿ ಇವತ್ತಿಗೆ 22 ವರ್ಷ. ಡಿಸೆಂಬರ್ 13, 2001ರಂದು ಸಂಸತ್ ಕಟ್ಟಡದ ಮೇಲೆ ಭೀಕರ ದಾಳಿಯಾಗಿತ್ತು. ಇದಕ್ಕೆ ಸರಿಯಾಗಿ 22 ವರ್ಷ ತುಂಬುತ್ತಾ ಇರುವಾಗ ಇವತ್ತು ನಡೆದಂಥ ಘಟನೆಯನ್ನು ಅಲ್ಲೇ ಸ್ಥಳದಲ್ಲೇ ನಿಂತು ಅವಕ್ಕಾಗಿ ನೋಡ್ತಾ ಇದ್ದ ಡ್ಯಾನಿಶ್ ಅಲಿ ಇದರ ಬಗ್ಗೆ ಕೂಡಲೇ ಪ್ರತಿಕ್ರಿಯಿಸ್ತಾರೆ. ಇದು prathap simha ಅವರ ಪಾಸನ್ನು ಪಡೆದು ಒಳಗೆ ಬಂದಿದ್ದಂತಹ ವ್ಯಕ್ತಿಗಳು ಈ ರೀತಿಯ ಆಗಂತುಕರು, ಇವರು ಅಪರಿಚಿತರು ದಾಳಿಯನ್ನ ಮಾಡ್ತಾರೆ. ಹಾಗಾಗಿ ಇದು ಗಂಭೀರವಾದಂಥ ಒಂದು ವಿಚಾರ ಅಂತ ಡ್ಯಾನಿಶ್ ಅಲಿ ಈಗಾಗಲೇ BSPಯಿಂದ ಅವ್ರನ್ನ ಉಚ್ಚಾಟನೆ ಮಾಡಲಾಗಿದೆ, ಆ ಸಂಸದರು ಕೊಡುವಂಥ ಹೇಳಿಕೆ. ಅದಾದ ನಂತರ DK Suresh ಅವರು ಕೂಡ ಮಾಧ್ಯಮಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿಯೇ ಮಾಡಲಾಗಿದೆ ಅಂತ ಹೇಳಿಕೆ ಕೊಡ್ತಾರೆ. ಈ ರೀತಿಯ ಘಟನೆ ಭದ್ರತಾ ಲೋಪ ಸಂಸತ್ತಿನಲ್ಲಿ ಸಂಭವಿಸೋದು ಬಹಳ ಬಹಳ ಅಪರೂಪ. ಇಡೀ ಸಂಸತ್ ಭವನದಲ್ಲೇ ಭದ್ರತೆ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ, ಒಂದು ಪೆನ್ನನ್ನು ಕೂಡ ಒಳಗಡೆ ತಗೊಂಡು ಹೋಗುವಾಗ 10 ಬಾರಿ ಅದನ್ನು ಪರೀಕ್ಷೆ ಮಾಡಲಾಗತ್ತೆ. ಅಷ್ಟು ಚೆಕ್ ಇನ್ ಇರುತ್ತೆ. ಅಷ್ಟಿರುವಾಗ ಹೇಗೆ ಒಳಗಡೆ ಇವರು ತಗೊಂಡು ಹೋದರು? ಕೆಲವ್ರ ಪ್ರಕಾರ ಇವರು ಕಾಲ್ನ ಶೂನ ಒಳಗೆ ಇದನ್ನು ಇಟ್ಕೊಂಡು ಹೋದರು ಅಂತ ಹೇಳ್ತಾರೆ. ಅದು ಮೆಟಲ್ ಆಗಿರ್ಲಿಕ್ಕಿಲ್ಲ. ಮೆಟಲ್ ಆದರೆ ಮೆಟಲ್ ಡಿಟೆಕ್ಟರ್ ಅದನ್ನು ಡಿಟೆಕ್ಟ್ ಮಾಡುತ್ತೆ. ಆದರೆ ಇದು ಎಲ್ಲಿ ಕೂಡ ಡಿಟೆಕ್ಟ್ ಆಗಿಲ್ಲ. ಇವರು ಒಳಗಡೆ ಹೋಗಿ ಆ ಸ್ಮೋಕ್ ಬಾಂಬನ್ನು ಹೇಗೆ ತಗೊಂಡು ಹೋದ್ರು, ಇದಿನ್ನು ತನಿಖೆ ಆಗಬೇಕಾಗಿದೆ. ಆದರೆ ಅಚ್ಚರಿ ಅಂದರೆ ಇಲ್ಲಿ ಸಂಸತ್ತು ಭವನದ ಒಳಗೆ ಪ್ರವೇಶ ಮಾಡಿದ್ದು ನಮ್ಮ ಮೈಸೂರಿನವರು ಅನ್ನುವಂಥ ವಿಚಾರ ಹೊರಗೆ ಬರ್ತಾ ಇದೆ. ಮೈಸೂರಿನ ಮನೋರಂಜನ್ ಹಾಗೇನೆ ಸಾಗರ್ ಶರ್ಮಾ ಅನ್ನುವಂಥವ್ರು ಇಲ್ಲಿ ಒಳಗಡೆ ಹೋದ್ರು ಅಂತ ಪ್ರಾಥಮಿಕ ಮಾಹಿತಿಗಳು ಹೇಳ್ತಾ ಇರುವಂಥದ್ದು. ಇನ್ನು ಈ prathap simha ಅವರ ಪಾಸನ್ನು ತಗೊಂಡು ಹೋಗಿರೋದು ಇವರು ಮೈಸೂರಿನ ವಿಜಯನಗರದ ಒಬ್ಬ ವ್ಯಕ್ತಿ ಇದರಲ್ಲಿದ್ದರು ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಸಂಸತ್ ಭವನದ ಮೇಲೆ ಆದಂಥ ಆಗಂತುಕರ ಎಂಟ್ರಿ ಇದು ನಮ್ಮ karnataka ಕ್ಕೆ ಕನೆಕ್ಟ್ ಆಗ್ತಾ ಇರುವಂಥದ್ದು. ಹಾಗೆಯೇ ಇದು 20 ವರ್ಷಗಳ ಹಿಂದೆ ಹೋಗಿ ಸಂಸತ್ ಭವನದ ಮೇಲಿನ ಅಟ್ಯಾಕನ್ನು ನೋಡಿದರೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರು 22 ವರ್ಷಗಳ ಹಿಂದೆ ಸರಿಯಾಗಿ ಸಂಸತ್ ಭವನಕ್ಕೆ ನುಗ್ತಾರೆ. ಅದು ಅವರಿಗೆ ಏನು ಮೊದಲಿಗೆ ಅವ್ರು ನುಗ್ಗುವಂಥದ್ದು ಅಲ್ಲಿನ ಕಾಂಪ್ಲೆಕ್ಸ್ಗೆ ಪ್ರವೇಶ ಪಡೀತಾರೆ. ಅಲ್ಲಿ ಗೃಹ ಸಚಿವಾಲಯದ ಸಂಸತ್ತಿನ ಲೇಬಲ್ ಅಂಟಿಸ್ಕೊಂಡು ಅಂಬಾಸಿಡರ್ ಕಾರ್ನಲ್ಲಿ, ಯಾವತ್ತೂ ಭದ್ರತೆಗೆ ಅಂಬಾಸಿಡರ್ ಕಾರ್ಗಳನ್ನು ಬಳಸಲಾಗ್ತಾ ಇತ್ತು ಅಫಿಷಿಯಲ್ ಆಗಿ. ಅಂದರೆ ಭದ್ರತೆಗೆ ಅಂದರೆ ಯಾರ್ಯಾರೆಲ್ಲ ಹೈ VVIPs ಇರ್ತಾರೋ ಅವರೆಲ್ಲರಿಗೂ ಅದನ್ನೇ ಆ ಸ್ಟಿಕ್ಕರನ್ನು ತಮ್ಮ ಏನು ಆ ಕಾರ್ಗೆ ಅಂಟಿಸ್ಕೊಂಡು ಸೀದಾ ಏನು ಸಂಸತ್ ಭವನದೊಳಗೆ ನುಗ್ತಾರೆ. ಅಷ್ಟೊತ್ತಿಗಾಗಲೇ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಹಾಗೆ ವಿರೋಧ ಪಕ್ಷದ ನಾಯಕಿ ಸೋನಿಯಾ ಗಾಂಧಿ ಅಲ್ಲಿಂದ ಹೊರ ಹೋಗಿರ್ತಾರೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಕೂಡ ಸಂಸದರಿಗೆ ಇದು ಹಾನಿ ಮಾಡೋದಿಲ್ಲ. ಆದರೆ 5 ಜನ ಏನು ಈ ಆಗಂತುಕರು ಜೈಷ್ ಎ ಮೊಹಮ್ಮದ್ನ ಉಗ್ರರು ಒಳಗೆ ನುಗ್ತಾರೆ. ಆದರೆ ಅವರ ಯೋಜನೆ ಏನಾಗಿತ್ತೋ ಇಡೀ ಸಂಸತ್ ಭವನವನ್ನೇ ಉಡೀಸ್ ಮಾಡುವಂಥದ್ದು. ಅದನ್ನು ನಮ್ಮ ವೀರ ಏನು ಸೈನಿಕರು ಅಲ್ಲಿರುವಂತಹ ಭದ್ರತಾ ಸಿಬ್ಬಂದಿ ತಡೀತಾರೆ. ಸಿಬ್ಬಂದಿಯ ಕಾರ್ಗೆ ಅವರ ಕಾರು ತಡೆಯುವಂಥದ್ದು. ಅದಾದ ನಂತರ ತಕ್ಷಣ ಅವ್ರನ್ನ ತಪಾಸಣೆಗೆ ಒಳಪಡಿಸೋಕೆ ಹೊರಟಾಗ ಉಗ್ರರು ಮತ್ತು ಭದ್ರತಾ ಸಿಬ್ಬಂದಿ ನಡುವೆ ಗುಂಡಿನ ಚಕಮಕಿ ಆರಂಭ ಆಗುತ್ತೆ. ಹೋರಾಟದಲ್ಲಿ 5 ಪೊಲೀಸರು, ಸಂಸತ್ತಿನ ಸೆಕ್ಯೂರಿಟಿ ಗಾರ್ಡ್, ಒಬ್ಬ ಮಾಲಿ ಕೂಡ ಹತರಾಗ್ತಾರೆ. 22 ಜನರು ಗಾಯಗೊಳ್ತಾರೆ. ಆದರೆ ಯಾವುದೇ ಸಚಿವರಿಗೆ, ಸಂಸದರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಒಳಗೆ ಬಂದಿರ್ತಾರೆ, ಅವರನ್ನು ಸೇನಾಪಡೆ ಹತ್ಯೆ ಮಾಡುತ್ತೆ. ಈ ಒಂದು ಘಟನೆ ಇಡೀ ಜಗತ್ತನ್ನೇ ಒಂಥರ ದಿಗ್ಭ್ರಮೆಗೊಳಿಸುತ್ತೆ. ಯಾಕೆಂದರೆ ದೇಶದ ಶಕ್ತಿ ಕೇಂದ್ರ ಸಂಸತ್ತಿನ ಮೇಲೆ ದಾಳಿ ನಡೆಯುವಂಥದ್ದು ಅಂತ ಹೇಳಿದರೆ ಅದು ಸಾಧಾರಣ ಅಲ್ಲ. ಇದರ ಆರೋಪಿಗಳಾದ ಅಫ್ಜಲ್ ಗುರು, SAR Gilani ಹಾಗೂ ಶೌಕತ್ ಹುಸೇನ್ಗೆ ಮರಣದಂಡನೆ ಕೂಡ ಘೋಷಣೆಯಾಗುತ್ತೆ. ಹೀಗೆ 2001ರಲ್ಲಿ ನಡೆದಂತಹ ಈ ಸಂಸತ್ ಭವನದ ಮೇಲಿನ ದಾಳಿ ಚಳಿಗಾಲದ ಅಧಿವೇಶನದಲ್ಲಿ ನಡೆದಿರುತ್ತೆ. ಅದು ಇವತ್ತು ಅದಕ್ಕೆ 22 ವರ್ಷ ಅಂತ ನೆನಪಿಸಿಕೊಳ್ತಾ ಇರುವಾಗಲೇ, ಆ ಒಂದು ಕರಾಳ ಘಟನೆಯನ್ನು ಮರಿಬೇಕು ಅಂತಿರುವಾಗಲೇ ಮತ್ತೊಮ್ಮೆ ಈ ರೀತಿ ಆಗಂತುಕರು, ಅದು ಕೂಡ narendra modi ಚೌಕಿದಾರ್ ಅಂತ ಕರ್ಕೊಳ್ಳುವಂಥ, ದೇಶದ ಚೌಕಿದಾರ್ ಅಂತ ಕರ್ಕೊಳ್ಳುವಂಥ narendra modi ಅವರು ಪ್ರಧಾನಮಂತ್ರಿಯಾಗಿರುವಾಗ ಈ ದಾಳಿ ನಡೀತು ಅಂತ ಹೇಳಿದರೆ ಇಡೀ ದೇಶ ನಿಜಕ್ಕೂ ಅಚ್ಚರಿ ಪಡ್ತಾ ಇದೆ. ಅದು ಹೇಗೆ ಈ ಭದ್ರತಾ ಲೋಪ ಆಯಿತು? ಇಡೀ ದೇಶವನ್ನು ಕಾಪಾಡ್ತೀನಿ ಅಂತ ಹೇಳುವಂಥ narendra modi ಸಂಸತ್ತಲ್ಲೇನೆ ತಮ್ಮ ಸಂಸದರನ್ನೇ ಕಾಪಾಡಿಕೊಳ್ಳೋಕ್ಕಾಗದಿರುವಷ್ಟರ ಮಟ್ಟಿಗೆ ದುರ್ಬಲರಾದ್ರ ಹಾಗಾದರೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ವಿರೋಧ ಪಕ್ಷಗಳು. ಇನ್ನು ಇಡೀ ದೇಶವನ್ನ ಕಾಪಾಡ್ತೀನಿ ನಾನು ಚೌಕಿದಾರ್ ಅಂತ ಹೇಳುವಂಥ narendra modi ತನ್ನ ಸಂಸದರನ್ನೇ ಸಂಸತ್ನಲ್ಲಿ ಕಾಪಾಡಿಕೊಳ್ಳಲಾಗದಷ್ಟು ದುರ್ಬಲರಾದ್ರ ಇದಕ್ಕೆ ಉತ್ತರ ಕೊಡಬೇಕು ಅಂತ ಪ್ರತಿಪಕ್ಷಗಳು ಖಂಡಿತ ಸಂಸತ್ತಲ್ಲಿ ದಾಳಿಗಿಳಿತವೆ. ಇದು ಇನ್ನು ಇಡೀ ಸಂಸತ್ತನ್ನು ತಿಂದು ಹಾಕುತ್ತೆ. ಇದು ಫೈನಲ್ ಔಟ್ಕಮ್. ಇಡೀ ಈ ಒಂದು ಆಗಂತುಕರ ಎಂಟ್ರಿಯಿಂದಾಗಿ ಕೋಟಿ ಕೋಟಿ ರೂಪಾಯಿ ಸಂಸತ್ತಿನ ಹಣ, ಸಂಸತ್ತಿಗೆ ಬಂದಂಥ ಸಂಸದರ ಸಮಯ, ಅಲ್ಲಿ ಚರ್ಚೆ ಆಗಬೇಕಾಗಿದ್ದ ಸಮಸ್ಯೆಗಳು ಇವೆಲ್ಲವೂ ಕೂಡ ಖಂಡಿತ ಚರ್ಚೆ ಆಗದೆ ಇಡೀ ಸಂಸತ್ತೇ ವ್ಯರ್ಥ ಆಗುವಂಥದ್ದು ಇದರ ಔಟ್ಕಮ್ ಅಂತ ಹೇಳ್ಬೋದು. ಹೆಚ್ಚಿನದೇನೂ ಇಲ್ಲ. ಆದರೆ ಇದರ ಕುರಿತಾಗಿ ಯಾಕೆ ಇವರು ಎಂಟ್ರಿ ಕೊಟ್ಟರು, ಅದು ಹೇಗೆ ಭದ್ರತಾ ಲೋಪ ಆಯಿತು, ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ತನಿಖೆ ಮಾಡಲಾಗುತ್ತೆ. ಅಂದರೆ ಅತ್ಯುನ್ನತ ಮಟ್ಟದ ತನಿಖೆ ಅಂತೂ ಖಂಡಿತ ಆಗುತ್ತೆ, ಇವರಿಗೆ ಶಿಕ್ಷೆ ಕೂಡ ಆಗುತ್ತೆ. ಆದರೆ ಇದರಲ್ಲಿ prathap simha ಅವರು ಹೇಗೆ ಇವರನ್ನು ಬಿಟ್ಟರು, ಅಂದರೆ ಅವರು ಪಾಸನ್ನು ತಗೊಂಡು ಹೇಗೆ ಒಳಗಡೆ ಎಂಟ್ರಿ ಕೊಟ್ಟರು, prathap simha ಕೂಡ ಇದಕ್ಕೆ ಇಲ್ಲಿ ಉತ್ತರ ಕೊಡಬೇಕಾಗತ್ತೆ. ಒಂದು prathap simha ಇಲ್ಲಿಯವರೆಗೂ ಕೂಡ ಅತ್ಯಂತ ಹೆಚ್ಚು ಸಂಸದರ ನಿಧಿಯನ್ನು ಬಳಸಿಕೊಂಡಿದ್ದಂತಹ, ಹಾಗೆ ಪ್ರಶ್ನೆ ಕೇಳುವಂಥ ಒಬ್ಬ ಯಶಸ್ವಿ ಸಂಸದ ಅನ್ಸ್ಕೊಂಡಿದ್ರು. ಈಗ ಅವರಿಗೂ ಕೂಡ ಇದೊಂದು ಕಪ್ಪು ಚುಕ್ಕೆ ಆಗೋದ್ರಲ್ಲಿ ಅನುಮಾನ ಇಲ್ಲ.